ಮೈಸೂರು ವಿಶ್ವವಿಖ್ಯಾತ ದಸರಾ ಆರಂಭವಾಗಿರುವಂತಹ ಹಿನ್ನೆಲೆಯಲ್ಲಿ Mahisha Dasara ಮಾಡ್ತೇವೆ ಅಂತ ಒಂದು ತಂಡ, ಚಾಮುಂಡಿ ಚಲೋ ಮಾಡ್ತೀವಿ ಅಂತ ಇನ್ನೊಂದು ತಂಡ, ಎರಡು ತಂಡ ರಚನೆ ಆಗಿತ್ತು. ಈಗ ಆ ಎರಡು ತಂಡಗಳ ಶಮನ ಮಾಡ್ಲಿಕ್ಕೋಸ್ಕರ ಪೊಲೀಸರು ಆತ ಹರ ಸಾಹಸವನ್ನ ಮಾಡಿ ಒಂದಷ್ಟು ವಿಚಾರಗಳನ್ನ ಮಾಡಿದ್ರು. ಆದ್ರೆ ನಿನ್ನೆ ನಡೆದಂತಹ ಮಹಿಷ ಮಂಡಲದ ಉತ್ಸವದಲ್ಲಿ ಈ ಒಂದು ಹೇಳಿಕೆಗಳು ಕೊಟ್ಟಿದ್ದಾರಲ್ಲ, ಆ ಹೇಳಿಕೆಗಳೇನು ಅನ್ನೋದನ್ನ ನೀವು ನೋಡ್ಕೊ ಬನ್ನಿ.
ಬೇಡ್ಕತ್ತಾರಂತೆ, ಅಯ್ಯೋ ಮೈಸ್ನಂತ ಮಕ್ಳು ಹುಟ್ಲಿ ಅಂತ. ನನಗೆ ಸಂತೋಷಪ್ಪ, ನಮಗೆಲ್ಲ ನಿಮಗೆಲ್ಲ ಮೈಸ್ನಂತ ಮಕ್ಕಳೇ ಹುಟ್ಲಿ ಅಂದ್ರೆ ಒಳ್ಳೆ ಚಪ್ಪಾಳೆ. ಮೈಸ್ನಂತ ಮಕ್ಳು ಯಾಕೆ ಹುಡ್ಬೇಕಂದ್ರೆ ಮೈಸ ಸೂರ, ಸೂರ್ನಂತ ಮಕ್ಳು ಹುಟ್ಲಿ. ಆದ್ರೆ ಗಣಪತಿ ಅಂತ ಮಕ್ಳು ಹುಟ್ಬಿಟ್ರೆ ಸೊಂಡ್ಲ ಹಾಕೊಂಡು ವಾಕಿಂಗ್ ಕರ್ಕೊಂಬತ್ತೀರಾ ನೀವು? ಬೇಡ್ಕಳಿ, ನಿಜವಾಗ್ಲೂ ನನಗೆ ಗಣಪತಿ ಅಂತ ಮಗನೇ ಹುಟ್ಲಿ ಅಂತ. ನಿಮ್ಗೆ ಏನಾದ್ರು ಗಣಪತಿ ಅಂತ ಮಗ ಹುಟ್ಬಿಟ್ರೆ ಸೊಂಡ್ಲು ಅವೆಲ್ಲ ಹಾಕಿ ವಾಕಿಂಗ್ ಕರ್ಕೊಂಬತ್ತೀರಾ? ಅಲ್ಲ, ತುಟಿ ಸೀಳ್ಕೊಂಡ್ಬಿಟ್ರೆ ಈಚೆ ಕರ್ಕೊಂಬರಲ್ಲ ನೀವು. ಇನ್ನು ಸೊಂಡ್ಲು ಪಂಡ್ಲೆಲ್ಲ ಬಂದ್ಬಿಟ್ರೆ ಕರ್ಕೊಂಬತ್ತೀರಾ? ಬೇಡಪ್ಪ, ಆಂಜನೇಯನಂತ ಮಗನೇ ಹುಟ್ಬಿಟ್ರೆ ಬಾಲ ಮತ್ತೆ ತುಟಿ ಎಲ್ಲ ಹಿಂಗಂತ ಅವ ಕರ್ಕೊಂಬತ್ತೀರಾ ವಾಕಿಂಗ್ಗೆ? ದಯಮಾಡಿ ನಾನು ಕೇಳ್ಕೊಳ್ತೇನೆ, ಮೈಸ್ನಂತ ಮಕ್ಳುಡ್ಲಿ ಅನ್ನೋರಿಗೆ ನನಗೆ ಬಹಳ ಸಂತೋಷ ಆಗ್ತದೆ. ನಿಮ್ಗೆ ದಯಮಾಡಿ ಗಣಪತಿ ಅಂತದೇ ಸೊಂಡ್ಲು ಉಡ್ಲಿ, ಆ ಆಂಜನೇಯನಂಗೆ ಉಡ್ಲಿ, ಎಲ್ಲ ಬಾಲ ಗೀಲ ಎಲ್ಲ ಕರ್ಕೊಂಬನ್ನಿ. ನಾವು ವಾಕಿಂಗ್ ಕರ್ಕೊಂಬರ್ತೀವಿ, ನೀವು ವಾಕಿಂಗ್ ಕರ್ಕೊಂಬನ್ನಿ. One forty.
ಬಹುಮುಖ್ಯವಾಗಿ ಹೇಳಿಕೆ ಕೊಟ್ಟಂತ ಉರಿಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ಎನ್ನುವಂಥವ್ರು. ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರು ಉರಿಲಿಂಗ ಪೆದ್ದಿ ಮಠದ ಮಠಾಧಿಪತಿ, ಕಾವಿ ಧರಿಸಿದಂತಹ ಸನ್ಯಾಸಿ. ಈ ವ್ಯಕ್ತಿ ಕೊಟ್ಟಂತಹ ಹೇಳಿಕೆ ನೀವು ನೋಡಿದ್ರಿ. ಮಹಿಷನಂತಹ ಮಗ ನಿಮಗೆಲ್ಲರಿಗೂ ಹುಟ್ಟಲಿ, ನಿಮ್ಮ ಮಕ್ಕಳೇನಾದ್ರೂ ಗಣಪತಿ ತರ ಬಂದ್ರೆ ನೀವು ವಾಕಿಂಗ್ ಕರ್ಕ ಬರ್ತೀರಾ? ತಾಕತ್ತಿದೆಯಾ ನಿಮ್ಗೆ? ಹನುಮಂತರ ಮಗ ಹುಟ್ಟುಬಿಟ್ರೆ ಬಾಲ ಬಿಟ್ಕೊಂಡು ಅವನ್ನ ವಾಕಿಂಗ್ ಕರ್ಕ ಬರ್ತೀರಾ ಅಂತ ಈ ಆಳಿಸ್ಕೊಂಡು ಮಾತಾಡಿದ್ದಾರೆ. ನನಗೆ ಇದಕ್ಕೆ ಪ್ರತಿಕ್ರಿಯೆ ಕೊಡ್ಬೇಕು ಅಂತ ನನಗೇನು ಅನಿಸ್ತಾ ಇಲ್ಲ. ಅಂದ್ರೆ ಇದು ಎಷ್ಟು ಸರಿ ಮಾತಾಡ್ತಾ ಇರೋದು ಇವರು? ನೀವು ಮಾತಾಡ್ತಾ ಇರುವಂತಹ ಮಾತು ಕರೆಕ್ಟ್ ಆಗಿದೆಯಾ? ಬಾಯ್ ಬಿಟ್ರೆ ಸಂವಿಧಾನದ ಬಗ್ಗೆ ಮಾತಾಡೋರು, ಇನ್ನೊಂದು ಧಾರ್ಮಿಕ ನಂಬಿಕೆಗೆ ಅಪಮಾನ ಮಾಡ್ತಾ ಇದ್ದೀರಿ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಸರಿ, ಬೇರೆಯವ್ರು ಯಾರೋ ಅಪಮಾನ ಮಾಡ್ತಾ ಇದ್ದಾರೆ ನಿಮ್ಮ ಸಮುದಾಯಕ್ಕೋ ಅಥವಾ ನಿಮ್ಮ ಆಚರಣೆಗೋ ಅಂತಾನೆ ಇಟ್ಕೊಳ್ಳೋಣ. ನಿಮ್ಮ ಆಚರಣೆಗೆ ವಿರೋಧ ವ್ಯಕ್ತಪಡಿಸುವಂತವ್ರು ಇದ್ದಾರೆ, ಅವ್ರಿಗೇನೋ ಸಂವಿಧಾನದ ಬುದ್ಧಿ ಇಲ್ಲ, ನಿಮ್ಗಿಲ್ವಾ? ಸಂವಿಧಾನವನ್ನೇ ಬೋಧಿಸೋರು ನೀವು, ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಕೆಲಸ ಮಾಡೋರು ನೀವು, ಏನ್ ಮಾಡಿದ್ರು ಬಸ್ ಬುದ್ಧ ಬಸವ ಅಂಬೇಡ್ಕರ್ ಅಂತ ಹೇಳೋರು ನೀವು. ಬುದ್ಧ ಯಾವತ್ತೂ ಹಿಂಸೆಗೆ ಪ್ರಚೋದನೆ ಕೊಟ್ಟಿಲ್ಲ, ಆದ್ರೆ ಆ ಬುದ್ಧನ ಇಟ್ಕೊಂಡು ಹಿಂಸೆ ಪ್ರಚೋದನೆ ಕೊಡ್ತೀರಿ. ಬಸವ ಯಾವತ್ತು ಅಸಮಾನತೆಯ ಬಗ್ಗೆ ಮಾತಾಡಿ ಮಾತಾಡಿನೇ ಇವತ್ತು ಬಸವೇಶ್ವರ ಫೇಮಸ್ ಆಗಿರೋದು, ಬಸವಣ್ಣ ಫೇಮಸ್ ಆಗಿರೋದು. ಆದ್ರೆ ಅದೇ ಬಸವಣ್ಣ ಹೆಸರು ಹೇಳ್ತೀರಿ, ನೀವು ಮಾಡ್ತಾ ಇರುವಂತಹ ದಾರಿ ತಪ್ಪಿಸ್ತೀರಿ ಜನರನ್ನ, ಅಸಮಾನತೆಗೆ ನೀವೇ ತಳ್ತಾ ಇದ್ದೀರಿ. ಯಾವ ಸಂದೇಶವನ್ನ ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ? ಒಂದಷ್ಟು ವಿಚಾರಗಳನ್ನ ಸ್ಪಷ್ಟತೆ ಇರಲಿ. ಇನ್ನ ಭಗವಾನ್ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರ ನಾಲ್ಗೇನೋ ಅದು ಆ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ನನಗೆ ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ಆ ವ್ಯಕ್ತಿಯ ಮಾತುಗಳೇ ಒಂಥರ ಇರುತ್ತೆ. ನೋಡಿ, ಆ ವ್ಯಕ್ತಿ ಮಾಡಿ ಮಾತಾಡಿರುವಂತಹ ಮಾತನ್ನು ನೋಡ್ಕೊ ಬನ್ನಿ.
ಶೂದ್ರ ಅಂದ್ರೆ ಯಾರೋ?
ಎಷ್ಟು ಅವಮಾನಕರ ಇದೆ ಈ ಧರ್ಮ ನಮ್ದು ಅಂತ ಒಪ್ಕೊಂಡಿದ್ದೀರಲ್ಲ ನೀವು, ಏನಾದ್ರು ಮನುಷ್ಯರೇನ್ರಿ ನೀವು? ಮಾನ ಮರ್ಯಾದೆ ಇದೆಯೇನ್ರಿ? ಅದಕ್ಕೆ ಬಾಬಾ ಸಾಹೇಬ್ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗಿ ಸಾಯೋದಿಲ್ಲ ಅಂದರು. ನಮ್ಮ ದೇಶದ ಈ ಮಣ್ಣಿನ ಧರ್ಮ ಬುದ್ಧ ಧರ್ಮ. ಬುದ್ಧ ಈ ದೇ ಈ ಹಳ್ಳಿ ಈ ದೇಶದಲ್ಲಿ ಹುಟ್ಟಿದವನು. ನಾವು ಬಹಳ ದಿಟ್ಟವಾಗಿ ನೀವು ಎಲ್ಲ ನಿರ್ಣಯ ಮಾಡಬೇಕು. ನಮಗೆ ಹಿಂದೂ ಧರ್ಮ ನಮ್ಮ ಧರ್ಮ, ನಾವು ಹಿಂದೂ ಧರ್ಮ ಏನು ಬೇಕಿಲ್ಲ, ನಾವು ಯಾವ ದೇವಸ್ಥಾನಕ್ಕೂ ಹೋಗೋದಿಲ್ಲ.
ಪ್ರೊಫೆಸರ್ ಕೆ ಎಸ್ ಭಗವಾನ್ ರವರು ಪಾಪ ವಯಸ್ಸಾಗಿದೆ ಅವ್ರಿಗೆ. ವಯಸ್ಸಾದಂತಹ ವ್ಯಕ್ತಿಗೆ ಯಾವ ರೀತಿ ನಡ್ಕೋಬೇಕು ಸಮಾಜದಲ್ಲಿ ಎನ್ನುವಂಥ ಒಂದಷ್ಟು ತಿಳುವಳಿಕೆ ಇನ್ನ ಬಹಳಷ್ಟು ಕಡಿಮೆ ಇದೆ. ಏನೋ ಕೆಲವೊಂದಷ್ಟು ಬಾರಿ ಒಕ್ಕಲಿಗರ ಬಗ್ಗೆ ಕಳೆದ ಬಾರಿ ಏನೇನೋ ಮಾತಾಡಿದ್ರು, ಒಂದ್ ದೊಡ್ಡ ಪ್ರತಿಭಟನೆ ಆಗಿತ್ತು. ರಾಮನ ಬಗ್ಗೆ ಆಗಾಗ ಮಾತಾಡ್ತಾ ಇರ್ತಾರೆ, ಆವಾಗ ಒಂದಷ್ಟು ವಿಚಾರಗಳು ಬಂದಿತ್ತು. ಇವತ್ತು ಮಾತಾಡಿದಾರೆ ನೋಡಿ, ಇದು ಮೊದಲನೇ ಬಾರಿ ಏನಲ್ಲ ಈ ವಿಚಾರ ಮಾತಾಡಿರೋದು. ಹಿಂದೂಗಳಾಗಿದವರು ಮಾನ ಮರ್ಯಾದೆ ಇದ್ರೆ ನೀವು ಹಿಂದೂಗಳು ಧರ್ಮನ ಒಪ್ಕೋಬೇಡಿ, ಮಾನ ಮರ್ಯಾದೆ ಇದ್ರೆ ಅವ್ರ ದೇವಸ್ಥಾನಕ್ಕೆ ಹೋಗ್ಬೇಡಿ. ನೋಡಿ, ನೀವು ಮತಾಂತರ ಮಾಡ್ತಾ ಇದ್ದೀರಾ, ನೀವು ಯಾರನ್ನಾದ್ರೂ ಮತಾಂತರ ಮಾಡಲು ಪ್ರಯತ್ನ ಪಡ್ತಾ ಇದ್ದೀರಾ. ಮೂಲ ನಿವಾಸಿಗಳು ಮೂಲ ಧರ್ಮ ನಮ್ಮದು ಅಂತ ಹೇಳ್ತೀರಿ. ಮೂಲ ಧರ್ಮ ನಿಮ್ಮದೇ ಆಗಿದ್ರೆ ನೀವ್ ಯಾಕೆ ಮತಾಂತರ ಮಾಡಕ್ ಪ್ರಯತ್ನ ಪಡ್ತಾ ಇದ್ದೀರಾ? ದೇವಸ್ಥಾನಕ್ಕೆ ಹೋಗ್ಬಿಡಿ ಅಂತ ಯಾಕೆ ಹೇಳ್ತೀರಿ? ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನು ಆ ಮರ್ಯಾದೆ ಇಲ್ಲದೆ ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ನನ್ನ ಸಂಸ್ಕೃತಿ ಹೇಳ್ಕೊಟ್ಟಂತಹ ಪಾಠ ಅದು, ಈ ನೆಲ ಕೊಟ್ಟಂತಹ ಪಾಠ ಅದು. ಪ್ರೊಫೆಸರ್ ಕೆ ಎಸ್ ಭಗವಾನ್ ರವರು ಒಂದಷ್ಟು ಸೂಕ್ಷ್ಮತೆಯಿಂದ ಯೋಚನೆ ಮಾಡಬೇಕು. ನೀವು ಮಾತಾಡುವಂತಹ ಮಾತು, ನಿಮ್ಮ ತೀಟೆಗೆ ಮಾತಾಡುವಂತಹ ಮಾತು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಡ್ಯಾಮೇಜ್ ಆಗ್ತಾ ಇರೋದು ಸಿದ್ದರಾಮಯ್ಯ ಅವ್ರಿಗೆ. ನೀವು ಸಿದ್ದರಾಮಯ್ಯನವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ. ಯಾಕೆ ಅಂತ ಕೇಳ್ತೀನಿ, ಸಿದ್ದರಾಮಯ್ಯನವ್ರು ಯಾಕೆ ಸಿಗಾಕತ್ತಾರೆ ಈ ವಿಚಾರಗಳಲ್ಲಿ? ಸಿದ್ದರಾಮಯ್ಯನವ್ರು ಯಾಕೆ ವಿಚಾರಕ್ಕೆ ಸಿಗಾಕತ್ತಾರೆ ಅಂತಂದ್ರೆ, ಇವ್ರು ಹೋಗಿ ಸಿ ಎಂ ಮನೇಲಿ ಹೋಗಿ ಕೂತ್ಕೊಂಡ್ ಕೂತ್ಕೊಂಡು ಮಾತಾಡ್ತಿರ್ತಾರೆ, ಸಿ ಎಂ ಅವ್ರನ್ನ ಯಾವ್ದಾದ್ರು ಪ್ರೋಗ್ರಾಮ್ ಕರೆಸಿ ಮಾತಾಡ್ತಿರ್ತಾರೆ. ಸೊ ನೀವು ಸಿ ಎಂ ಜೊತೆ ಇದ್ದೀರಿ, ಸಿದ್ದರಾಮಯ್ಯನವ್ರು ನಿಮ್ಗೆ ಆತ್ಮೀಯತೆ ಇಂದಿದ್ದಾರೆ, ಸಿದ್ದರಾಮಯ್ಯನವ್ರು ನಿಮ್ಮನ್ನು ಗೌರವ ಕೊಡ್ತಾರೆ, ಭಗವಾನ್ ಬಂದ್ರೇನ್ರಿ ಬನ್ರಿ ಅಂತ ಮಾತಾಡಿಸ್ತಾರೆ. ನೀವು ಮಾತಾಡುವಂತಹ ಮಾತು ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ ಕೊಡ್ತಾ ಇದೆ, ಸಿದ್ದರಾಮಯ್ಯ ಕುಮ್ಮಕ್ ಕೊಟ್ಟು ಮಾತಾಡಿಸ್ತಾ ಇರುವಂತಹ ಮಾತು ಅಂತ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತವೆ. ಇದನ್ನ ನಿಮ್ಮ ಕೈಲೇ ಇದೆ, ಬದಲಾವಣೆ ನಿಮ್ಮ ಕೈಯಲ್ಲೇ ಇದೆ. Mahisha Dasara ಆಚರಣೆಗೆ ನಮ್ ವಿರೋಧ ಇಲ್ಲ. ಅವರು ಚಾಮುಂಡಿ ಚಲೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಮಾಜಿ ಸಂಸದರು, ಅವರ ಹೇಳಿಕೆಗೂ ನಮ್ದು ಸಮಜಾಯಿಷಿ ಇಲ್ಲ. ಮೈಸೂರನ್ನ ಮೈಸೂರಾಗೇ ಇರ್ಲಿ, ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟವಾಗೇ ಇರ್ಲಿ, ದಸರಾ ದಸರಾವಾಗೇ ಇರ್ಲಿ. ಈ ಆಚರಣೆಗಳು ಹೇಗ್ ನಡ್ಕೊ ಹೋಗ್ತೈತೆ ಹಾಗೆ ನಡ್ಕೊ ಹೋಗ್ಲಿ. ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಮಹಿಷ ದಸರಾಗೆ? ಪಾಯಿಂಟ್ ಅಲ್ವಾ? ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಮಹಿಷ ದಸರಾಗೆ? ಒಂದ್ ಐದಾರು ವರ್ಷದಿಂದ ನೀವುಗಳು ಯಾರೋ ನಾಲ್ಕೈದು ಜನ ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಈಗ ನೂರಾರು ಜನ ಆಗಿದ್ದೀರಿ. ನಾವು ಸಮಾಜಕ್ಕೊಂದು ಸಂದೇಶವನ್ನು ಕೊಡ್ಬೇಕು. Mahisha Dasara ಮಾಡಿ ಏನಾದ್ರೂ ಒಂದೊಳ್ಳೆ ಸ್ವಾರಸ್ಯತ್ವ ಸ್ವಾರಸ್ಯ ಸಾಲ್ತೀರಾ ನೀವು? ನೀವೇನಾದ್ರೂ ಅದರಿಂದ ಅಚೀವ್ಮೆಂಟ್ ಏನಾದ್ರೂ ಮಾಡ್ಬೋದು? ಅದರಿಂದ ಅದರಿಂದ ನಿಮ್ಗೆ ಸಿಗುವಂತ ಲಾಭ ಏನು, ಸಮಾಜಕ್ಕೆ ಹಾಕೋ ಲಾಭ ಏನು?
ಏನೂ ಇಲ್ಲ. ಸುಮ್ಮನೆ ಬದನೆಕಾಯಿ ನಾಲ್ಕು ದಿನ ಪೇಪರಲ್ಲಿ ಬರ್ತೀರಾ, ಎರಡು ದಿನ ಚಾನಲ್ ಅಲ್ಲಿ ಬರ್ತೀರಾ. ಇವತ್ತು ಹೆಂಗೆ ಈ ಚಾನಲ್ ಬರ್ತಾ ಇದೆ, ಹಿಂಗೆ ಒಂದು ಹತ್ತು ಹತ್ತು ದಿನ ಚಾನಲ್ ಅಲ್ಲಿ ಬರ್ಬೋದು. ಈ ಚಾನಲ್ ಅಲ್ಲಿ ಬರೋ ತೀಟೆಗೋಸ್ಕರ ನೀವು ಆ ಒಂದು ಧರ್ಮನ, ಒಂದು ಧಾರ್ಮಿಕ ಭಾವನೆನ ನೋವು ಮಾಡ್ಬಿಡ್ತೀರಿ ಅಂತಂದು ಏನರ್ಥ? ನಾನು ಉರಿಲಿಂಗ ಪೆದ್ದಿ ಸ್ವಾಮಿಗಳು, ಮಠಗಳ ಮಠ ಸ್ವಾಮಿಗಳ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವ್ರಿಗೊಂದು ಪ್ರಶ್ನೆ ಕೇಳಬೇಕು. ನನ್ನ ಮಗು ಗಣೇಶನ್ ತರ ಇದ್ರೆ ವಾಕಿಂಗ್ ಕರ್ಕ ಬರ್ತೀರಾ ಅಂತ ಕೇಳಿದ್ರಲ್ಲ, ಎತ್ತವಳಿಗೆ ಯಗಣ ಮುದ್ದಂತೆ. ಯಗಣ ಎತ್ತವಳಿಗೆ ಮುದ್ದು. ಎತ್ತವಳು ಆ ಯಗಣನೇ ಎತ್ತಿದ್ರು ಏ ಬಹಳ ಚೆನ್ನಾಗಿದೆ ನನ್ನ ಮಗ ಅಂತಾರೆ. ಹಾಗಾದ್ರೆ ಗಣೇಶ ಚೆನ್ನಾಗಿಲ್ಲ ಅಂತ ನೀವು ಟೀಕೆ ಮಾಡಕ್ಕೋ, ಹನುಮಂತ ಚೆನ್ನಾಗಿಲ್ಲ ಅಂತ ನೀವು ಟೀಕೆ ಮಾಡಕ್ಕೋ, ಏನಾದ್ರೂ ನೀವು ಮಾಡ್ತೀರಿ ಅಂತಂದ್ರೆ ಒಂದ್ ತಲೆಯಲ್ಲಿ ಇಟ್ಕೊಳ್ಳಿ, ಹೆತ್ತವಳಿಗೆ ಯಗಣ ಮುದ್ದು. ಅದೆಂಥ ಕಿತೋದಂಗಿದ್ರು ಮಗುನ ಅವನು ಮಗುನೇ ಚಂದವಾಗಿ ಕಾಣೋದು ಅಷ್ಟೇ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಹಂಗೆ ಲೆಕ್ಕ ಹಾಕಿದ್ರೆ ನೀವು ಭಾರಿ ಸುಂದರವಾಗಿದ್ದೀರಾ, ಅತಿ ಸುಂದರನ ನೀವು. ನಿಮ್ ತಾಯಿ ನಿಮ್ನ ವಾಕಿಂಗ್ ಕರ್ಕೊ ಹೋಗಿಲ್ವೇ? ಪ್ರಶ್ನೆ ಮಾಡ್ಬೋದಲ್ವೇ ನಾನು? ಅಂದ್ರೆ ಯಾವುದೋ ಒಂದು ಧಾರ್ಮಿಕ ನಂಬ ನಂಬಿಕೆಗೆ ದೋಖ ಮಾಡಬೇಡಿ, ಧಾರ್ಮಿಕ ನಂಬಿಕೆಗೆ ನೋವನ್ನುಂಟು ಮಾಡಬೇಡಿ ಅನ್ನೋದಷ್ಟೇ ನನ್ನದು. ನನಗೂ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಿಗೂ ಯಾವುದೇ ರೀತಿ ವೈಯಕ್ತಿಕ ಇಲ್ಲ ಇಲ್ಲಿ. ನಾನು ಪತ್ರಕರ್ತನಾಗಿ ವಿಶ್ಲೇಷಣೆ ಮಾಡಬೇಕಾದ್ರೆ ಈ ರೀತಿ ಒಂದಷ್ಟು ಅಂಶಗಳನ್ನ ನಾವು ನೋಡ್ಬೇಕಾಗುತ್ತೆ. ಇದೇ ಬೇರೆ ಧರ್ಮದ ಬಗ್ಗೆ ನೀವು ಮಾತಾಡ್ತೀರಾ ಇಷ್ಟೇ ಧೈರ್ಯವಾಗಿ? ಇದು ಇಂಡೈರೆಕ್ಟ್ಲಿ ಹೇಳಿದ್ನಲ್ಲ ನಾನು, ಇದು ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಡ್ಯಾಮೇಜ್ ಮಾಡ್ತಾ ಇದೆ. ಕಾಂಗ್ರೆಸ್ ವೋಟರ್ಸ್ ಇರುವಂತಹ ಒಂದಷ್ಟು ಜನರಿಗೆ, ಅಪ್ಪ ನೋಡ್ದ್ಯಾ ಗುರು, ಇವ್ರಿಗೆ ಓಟ್ ಹಾಕಿದ್ರೆ ಏನಾಗುತ್ತೆ ನೋಡ್ದ್ಯಾ ಗುರು, ನಮ್ ಚಾಮುಂಡಮ್ಮನ್ ಬೈತಾರೆ. ಅವರು ಪ್ರೊಫೆಸರ್ ನಂಜರಾಜ ಅರಸು, ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅರಸು ಫ್ಯಾಮಿಲಿಗೆ ಸೇರಿದಂಥವ್ರು ಅಂತ ಹೇಳ್ಕೊತಾರೆ. ಅಂದ್ರೆ ಅರಸು ಕುಟುಂಬಕ್ಕೆ, ಅರಸು ಜಾತಿಗೆ ಸೇರಿದಂಥ ವ್ಯಕ್ತಿ ಅರಸರ ಬಗ್ಗೆ ಬಾಯಿಗೆ ಬಂದಂಗೆ ಬೈತಾರೆ, ಚಾಮುಂಡಮ್ಮನ ಬಗ್ಗೆ ಬಾಯಿಗೆ ಬಂದಂಗೆ ಬೈತಾರೆ. ಅಂದ್ರೆ ಇವರೆಲ್ಲ ಪ್ರಚಾರದ ಹುಚ್ಚಿಗೆ ಎದ್ದುಬಿಟ್ಟು ಹಿಂಗ ಆಡ್ತಾರೋ ಅಂತ ನನಗನ್ಸುತ್ತೆ ಒಂದೊಂದ್ಸಲ. ಬಹಳಷ್ಟಿವೆ ನಿಮ್ ಬಗ್ಗೆ, ನಿಮ್ ಬಗ್ಗೆ ಸಾವಿರಾರಿವೆ ನಿಮ್ದು. ನಿಮ್ ಬಗ್ಗೆ ಜಾಸ್ತಿ ವಿಶ್ಲೇಷಣೆನೂ ಕೊಡಬಾರ್ದು ಅನ್ನುವಂಥ ಒಂದಷ್ಟು ಉದ್ದೇಶ ಕೂಡ ನನ್ನ ಹತ್ರ ಇದೆ. ಇನ್ನು ಮುಂದಕ್ಕಾದ್ರೂ ಸ್ವಲ್ಪ ಪರಿಜ್ಞಾನ ಇಟ್ಕೊಳ್ಳಿ. ಇದೊಂದು ದೊಡ್ಡ ನಾಲಿಗೆ ಹರಿಬಿಡ್ತೆ ನಾನು ಸಾಧನೆ ಮಾಡಿದೆ ಅಂತಲ್ಲ. ನೀವು ಬಹಳ ಸುಂದರವಾಗಿದ್ರೆ ಗಣೇಶನ್ನ, ಹನುಮಂತನ್ನ ಹೀಯಾಳ್ಸಿ. ಹೃತಿಕ್ ರೋಷನ್ನ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳ ನೀವು ಹೃತಿಕ್ ರೋಷನ್ ತರ ಇದ್ದೀರೇನು? ಶಾರುಖ್ ಖಾನ್ ತರ ಇದ್ದೀರೇನು? ಅದು ಶಿವರಾಜ್ ಕುಮಾರ್ ತರ ಆದ್ರೂ ಇದ್ದೀರೇನು? ಏನೂ ಇಲ್ಲ, ಬದನೆಕಾಯಿ. ನಿಮ್ಮ ತಾಯಿ ನಿಮ್ಮನ್ನ ವಾಕಿಂಗ್ ಕರ್ಕೊ ಹೋಗೋದಿಲ್ವೇ? ನನಗೆ ಅದು ಬಹಳ ಹರ್ಟ್ ಆಯ್ತು. ಅದು ಒಂದು ಒಂದು ಸಮುದಾಯದ ಒಂದು ಪ್ರತಿಷ್ಠಿತ ದೇವರುಗಳನ್ನ ನಿಂದಿಸೋದು ಅಂತಂದ್ರೆ, ಏನು ಟೀಕೆ ಮಾಡೋದು ಅಂತಂದ್ರೆ ತಮಾಷೆ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, right to religion, right to perform his own culture. ಅವನೇನೋ ಒಂದು ಟ್ರೆಡಿಷನ್ ಅವ್ನು ಮಾಡ್ಕೋಗ್ತಾನೆ, ಅದು ನೀನ್ ಯಾರಪ್ಪ ನೀನ್ ಈ ತರ ಮಾತಾಡಕ್ಕೆ? ಕಾವಿ ಬಟ್ಟೆ ತೊಟ್ಟಿದ್ದೀರಿ ನೀವು. ಹರಿಷಡ್ವರ್ಗಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಫಸ್ಟ್ ತಿಳ್ಕೊಬೇಕಾಗಿದೆ. ಒಬ್ಬ ಸ್ವಾಮೀಜಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹರಿಷಡ್ವರ್ಗಗಳ ಕಂಟ್ರೋಲೆನ್ಸ್. ನಿಮ್ಗೆ ಅದಿಲ್ಲ ಅಂತ ನನ್ಗನ್ನಿಸ್ತಾ ಇದೆ. ನೀವು ಸ್ವಾಮೀಜಿ ಆಗ್ಲಿಕ್ಕೆ ಯಾವುದೇ ರೀತಿಯಿಂದಲೂ ನೀವು ಫಿಟ್ ಅಲ್ಲ. I know you have a background with so many politicians, so what? ಏನ್ ಬೇಕಾದ್ರೆ ಮಾತಾಡ್ಬೋದಾ? ಏನ್ ಬೇಕಾದ್ರೂ ಮಾತಾಡ್ಬೋದಾ? ಈ ದೇಶದಲ್ಲಿ ಕಾನೂನು ಇಲ್ವಾ? ಈ ದೇಶದಲ್ಲಿ ಸಂವಿಧಾನ ಇಲ್ವಾ? ಈ ದೇಶದಲ್ಲಿ ಸಂವಿಧಾನಕ್ಕೆ ನೀವು ಬೆಲೆ ಕೊಡೋದಿಲ್ವಾ? ಈ ಎಲ್ಲಾ ಪ್ರಶ್ನೆಗಳು ಉದ್ಭವ ಆಗುತ್ತೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಒಂದು ಕೋಮಿಗೆ ನೋವು ತರುವಂಥದ್ದು, ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸಗಳನ್ನ ಯಾರೂ ಮಾಡಬೇಡಿ. ಎಸ್ಪೆಷಲಿ ಕಾವಿ ತೊಟ್ಟಂತ ನೀವುಗಳು ಮಾಡಬೇಡಿ. ಉರಿಲಿಂಗ, ಲಿಂಗ ಅಂತಂದ್ರೆ ಶಿವ, ಉರಿಲಿಂಗ ಪೆದ್ದಿಮಠ, ಉರಿಲಿಂಗ ಪೆದ್ದಿಮಠ ನಿಮ್ಮ ಮಠದ ಹೆಸರು. ಇಂಥ ಒಂದು ಸ್ಥಾನದಲ್ಲಿ ಅಂತ ಪೀಠಾಧಿಪತಿಯಾಗಿ ನೀವು ಈ ರೀತಿ ಯಾವ ಯಾವ ಸಂದೇಶ ಕೊಡ್ತಾ ಇದ್ದೀರಿ ಜ್ಞಾನಪ್ರಕಾಶ್ ಸ್ವಾಮಿಗಳೇ? ಅತ್ಯಂತ ಗೌರವ ಇದೆ ನಮಗೆ, ಕಾವಿ ತೊಟ್ಟಿದ್ದೀರಿ ನೀವು ಆ ಕಾರಣಕ್ಕೆ ಆ ಕಾರಣಕ್ಕೆ ದಯಮಾಡಿ ಈ ರೀತಿಯ ಕೆಲಸಗಳನ್ನ ಮಾಡಬೇಡಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಧಾರ್ಮಿಕ ನಂಬನೆಗೆ, ಇನ್ನೊಂದು ಧಾರ್ಮಿಕ ಭಾವನೆಗೆ ನೀವು ಯಾವತ್ತೂ ಕೂಡ ಧಕ್ಕೆ ಉಂಟು ಮಾಡಬೇಡಿ. ಇಷ್ಟೇ ನನ್ನ ಮನವಿ. ಈ ಒಂದು ಸುದ್ದಿಯನ್ನು ಬಹಳ ನೋವಿನಿಂದ ಮಾಡ್ತಾ ಇದ್ದೀನಿ, ಯಾಕೆಂತಂದ್ರೆ ಈ ವಿಚಾರಗಳಿಗೆ ದಸರಾ ಟೈಮ್ನಲ್ಲಿ ನಾವು ಸುದ್ದಿ ಆಗ್ತೀವಲ್ಲ ಮೈಸೂರು, ಈ ಕಾರಣಕ್ಕೆ. ನೋಡೋಣ ಈ ಒಂದು ಪ್ರಕರಣ ಅಂತ್ಯ, ತಾರ್ಕಿಕ ಅಂತ್ಯ ಎಲ್ಲಿ ಬರುತ್ತೆ, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ವಿಚಾರ ಏನಾಗುತ್ತೆ ಅನ್ನುವಂತಹ ಒಂದಷ್ಟು ಮುಂದಿನ ವಿಡಿಯೋಗಳನ್ನ ನಾನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.